ಐದು ವರ್ಷ ಈಗಾಗಲೇ ಭವಿಷ್ಯ ನುಡಿದಿದ್ದಾರೆ, ಈ ಕಾಂಗ್ರೆಸ್ ಸರ್ಕಾರ ಇರಲ್ಲ, ಮಧ್ಯಂತರ ಚುನಾವಣೆ ಬರುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಮೊನ್ನೆ ಸಿದ್ದರಾಮಯ್ಯನವ್ರಿಗೆ ಅಕಸ್ಮಾತ್ ಅವ್ರ ಮೇಲೆ ಆಪಾದನೆ ಹೊತ್ತು ಎಫ್ ಐ ಆರ್ ಬಿದ್ದರೆ, ಅವರ ಪ್ರಾಸಿಕ್ಯೂಷನ್ಗೆ ಆರ್ಡರ್ ಆದರೆ, ನಾನು ಅದಕ್ಕೋಸ್ಕರ ಹೇಳ್ತೀನಿ, ಇಮ್ಮಿಡಿಯೇಟಾಗಿ ಅವರು ರಿಸೈನ್ ಮಾಡಬೇಕಾಗತ್ತೆ. ಅವ್ರಿಗೆ ಬೇಕಾದವರು ಮುಖ್ಯಮಂತ್ರಿ ಅಕಸ್ಮಾತ್ ಆದರೆ ಈ ಸರ್ಕಾರ ಒಂದಿಷ್ಟು ದಿನ ಉಳಿಬೋದು. ಅವ್ರಿಗೆ ಬೇಕಾದವರು ಆಗಲಿಲ್ಲ ಅಂದರೆ, ಈಗ ನೀವೇನೋ ಹೇಳಿದ್ರಲ್ಲ ಮೋಹನ್, ಮೋಹನ್ ತಾನೇ ಕೇಳಿದ್ದು, ಏನು ಕೇಳಿ ಈಗ ಹೇಳ್ತೀನಿ ಈಗ.
ಪ್ರಬಲ ಆಕಾಂಕ್ಷಿ ಡಿ ಕೆ ಶಿವಕುಮಾರ್.
ಅಲ್ಲ, ಫಾರಿನ್ಗೆ ಹೋಗ್ತಾರೋ ಅವ್ರು ಎಲ್ಲಿ ಬೇಕಾದ್ರೂ ಹೋಗಲಿ, ನಂದೇನು ಅಭ್ಯಂತರ ಇಲ್ಲ. ಆದರೆ ಬಂಡೆ ಅಂತ ನಿಲ್ತೀನಿ ಅಂತ ಹೇಳ್ತಿರಲ್ಲ ಮಾನ್ಯ ಸಿದ್ದರಾಮಯ್ಯನವ್ರ ಪರವಾಗಿ, ಬಂಡೆ ಅಂತ ನಿಲ್ತಾರೋ ಅವ್ರ ತಲೆ ಮೇಲೆ ಬಂಡೆ ಹಾಕ್ತಾರೋ ನೋಡೋಣ.
ಸರ್, ಈಗ ನೀವೇ ಹೇಳಿ ನಮ್ಮ ನಾಯಕರು ಅಂತ ಹೇಳಿದ್ರಿ.
ಯಾರನ್ನ
ನೀವು ಒಂದು ಮಾತು ಹೇಳ್ತಾ ಹೇಳಿ, ನಮ್ಮ ನಾಯಕರು ನನಗೆ ನನಗೆ ಇದರಿಂದ ಮುಕ್ತ ಆದ್ರು, ಕೇಸ್ನಿಂದ ಮುಕ್ತ ಆದ್ರೂ ಸಹ ನನಗೆ ಅವಕಾಶ ಕೊಡಲಿಲ್ಲ ಅಂದ್ರೆ ನಿಮಗೆ ಅನ್ಯಾಯ ಮಾಡಿದ್ರು ಅನ್ಸಲ್ವಾ ಅವರು?
ಮೋಸ ಮಾಡಿದ್ರಿ, ಬರೀ ಅನ್ಯಾಯ ಅಲ್ಲ.
ನಿಮ್ಮ ನಾಯಕರು.
ನಮ್ಮ ನಾಯಕರೇ ಯಡಿಯೂರಪ್ಪನವರು, ಬೊಮ್ಮಾಯಿ, ಇನ್ನೂ ಹೆಸರು ಹೇಳ ಬೇರೆ. ನಾನೇನು ಯಾರ್ದು ಮುಲಾಜಿಲ್ಲ. ಮೋ ಈ ಹಿಂದೆ ಮುಂದೆ ಯಾಕೆ ನೀವು ಸ್ವಲ್ಪ ಒಳ್ಳೆ ಪದ ಬಳಸ್ತೀರಿ, ಅನ್ಯಾಯ, ಮೋಸ, ದ್ರೋಹ, ಇನ್ನೇನು ಹೇಳ್ತೀರಿ ಎಲ್ಲ ಹೇಳಿ. ನಾನು ಅದಕ್ಕೋಸ್ಕರ ಹೇಳಿದೆ, ರಾಜಕಾರಣ ಇರೋದು ಸ್ವಜನ ಪಕ್ಷಪಾತಕ್ಕಲ್ಲ, ತನಗೆ ಬೇಕಾದಂಥವ್ರು ಕರ್ಕೊಂಡು ಕೂರ್ಸೋದಕ್ಕಲ್ಲ. ಕ್ಲೀನ್ ಚಿಟ್ ಸಿಕ್ಕಾಗ ನಿಮ್ಮ ಟಿ ವಿಗಳ ಮುಂದೆನೇ ಬೊಮ್ಮಾಯಿ ಮತ್ತು ಯಡಿಯೂರಪ್ಪನವ್ರು ಹೇಳಿದ್ರು, ಈ ವಾರದಲ್ಲೇನೆ ಅವ್ರು ಮುಖ್ಯಮಂತ್ರಿ ಮಾಡ್ತೀವಿ ಅಂತ. ಯಾಕೆ ಮಾಡಲಿಲ್ಲ? ಉತ್ತರ ಅವ್ರು ಕೊಡಲಿ. ನಾನು ಅದಕ್ಕೋಸ್ಕರ ಹೇಳ್ತೀನಿ, ಮಂತ್ರಿ ಆಗಬೇಕು ಅನ್ನೋಂಥ ಒಂದೇ ಉದ್ದೇಶಕ್ಕೆ ನಾನು ರಾಜಕಾರಣದಲ್ಲಿಲ್ಲ. ಈ ನಿಮಿಷದ ತನಕನೂ ಕೂಡ ಒಂದೇ ಒಂದು ಭ್ರಷ್ಟಾಚಾರದ ಆರೋಪ ನನ್ನ ಮೈ ಮೇಲಿಲ್ಲ. ಯಡಿಯೂರಪ್ಪನವ್ರಂಗೆ, ಡಿ ಕೆ ಶಿವಕುಮಾರ್ ಹಂಗೆ ಒಂದೇ ಒಂದೇ ಜೈಲಿಗೆ ಹೋಗಿ ಬಂದಿಲ್ಲ. ನಾನು ಅದಕ್ಕೋಸ್ಕರ ಹೇಳಕ್ಕೆ ಹೊರಟಿರೋದು, ಕರ್ನಾಟಕ ರಾಜ್ಯದಲ್ಲಿ ಒಂದು ರೀತಿಯ ಆದರ್ಶ ರಾಜಕಾರಣಿ ಆಗಿ ಅಂತ ಮಾನ್ಯ ಸಿದ್ದರಾಮಯ್ಯನವ್ರು ನಾನು ಹೇಳಕ್ಕೆ ಇಷ್ಟಪಡ್ತಾ ಇರೋದು. ಇನ್ನೆಂದೂ ಕೂಡ ನೀವು ಕೋರ್ಟ್ ಏನೇ ತೀರ್ಪು ಕೊಟ್ಟರು ಕೂಡ ನಾನು ರಾಜೀನಾಮೆ ಕೊಡಲ್ಲ ಅಂತ ಪದ ನಿಮ್ಮ ಬಾಯಲ್ಲಿ ಬರಬಾರ್ದು. ಪ್ರಬಲ ಆಕಾಂಕ್ಷಿಗಳ ಬಗ್ಗೆ ನಾನು ಇಷ್ಟಪಡ ಹೇಳೋಕ್ಕೆ ಇಷ್ಟಪಡಲ್ಲ. ಅವ್ರವ್ರ ಖುಷಿ, ಅವ್ರು ಹೇಳಿಕೆ ಕೊಡ್ತಾ ಇದ್ದಾರೆ, ಹೇಳಿಕೆ ಕೊಡ್ತಾ ಇದ್ದಾರೆ. ಪಾಪ ಕಾಂಗ್ರೆಸ್ ಪಕ್ಷ ಬದುಕಿದೆಯೋ ಸತ್ತಿದೆಯೋ ದೇಶದಲ್ಲಿ ಗೊತ್ತಿಲ್ಲ. ಅವ್ರ ನಾಯಕರು ಹೇಳ್ತಾ ಇದ್ದಾರೆ, ಸುರ್ಜೇವಾಲಾ ಎಲ್ಲರೂ ಹೇಳ್ತಾರೆ, ಏನು ನೀವು ಆಕಾಂಕ್ಷಿಗಳು ನೀವು ಅಂತ ಬಹಿರಂಗವಾಗಿ ಹೇಳ್ಕೋಬೇಡಿ, ಖಾಸಗಿ ಹೋಗಿ ಹೇಳ್ಕೊಳ್ಳಿ ಅವ್ರಲ್ಲ ಲೀಡರ್ಗಳ ಹತ್ರ. ಅವ್ರು ಹೇಳ್ದಂಗೆ ಹೇಳ್ದಂಗೆಲ್ಲ ದಿನ ಪಟ್ಟಿ ಜಾಸ್ತಿನೇ ಆಗ್ತಾ ಇದೆ. ಆ ಪಕ್ಷದ ನಾಯಕರ ಹೇಳಿಕೆ ಬೆಲೆನೇ ಇಲ್ಲ.
ಆಶ್ಚರ್ಯದ ಬೆಳವಣಿಗೆ ನಿನ್ನೆ ನೀವೆಲ್ಲ ಕಂಡಿದ್ದೀರ. ಮೈಸೂರಿನ ಈ ಮೂಡಾದಲ್ಲಿ ಇನ್ನೂರ ಐವತ್ತೆರಡು ಎಕರೆಗೆ ಐವತ್ತೆರಡು ಎಕರೆ ಹತ್ತು ಗುಂಟೆಗೆ ನಗರಾಭಿವೃದ್ಧಿ ಪ್ರಾಧಿಕಾರದ ಆದೇಶದ ವಿರುದ್ಧವಾಗಿ ರಚನೆಯಾಗಿದೆ ಬಡಾವಣೆ ನಿರ್ಮಾಣ. ಎಂಟುನೂರ ನಲವತ್ತೆಂಟು ನಿವೇಶನಗಳು ಒಂದೇ ದಿನ. ಆಯುಕ್ತರು ಹೇಳಿ ಹೇಳ್ತಾ ಇದ್ದಾರೆ, ಹೈಕೋರ್ಟ್ನಲ್ಲಿ ವ್ಯಾಜ್ಯ ಇದೆ, ಹಂಚಿಕೂಡುದು ಅನ್ನೋಂಥ ಆದೇಶ ಇದೆ ಅಂತಿದ್ದರೂ ಕೂಡ ಎಂಟುನೂರ ನಲವತ್ತೆಂಟು ನಿವೇಶನ ಒಂದೇ ದಿನ ಹಂಚಿದ್ದಾರೆ. ಅದಕ್ಕೋಸ್ಕರ ಇದು ಬಹಿರಂಗ MUDA ಕೇಸ್ ಬರಲಿಲ್ಲ ಅಂದರೆ ಇದು ಬರ್ತಿತ್ತೋ ಇಲ್ಲ ಗೊತ್ತಿಲ್ಲ. ಅಲ್ಲಿಯ ಆಯುಕ್ತ, ಹಿಂದಿನ ಆಯುಕ್ತ ನಟೇಶ್ ಅವರು ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ, ಇಷ್ಟೆಲ್ಲ ಆಗಿದೆ ಅಂತ. ಈ ನಿಮಿಷದ ತನಕನೂ ಕೂಡ ನಗರಾಭಿವೃದ್ಧಿ ಸಚಿವರು ನನ್ನ ಗಮನಕ್ಕೆ ಬಂದಿಲ್ಲ, ನೋಡ್ತೀನಿ ಅಂತಾರೆ. ಮುಖ್ಯಮಂತ್ರಿ ಈ ವಿಚಾರಕ್ಕಿನ್ನೂ ಬಾಯೇ ಬಿಟ್ಟಿಲ್ಲ. ಈ ಲೂಟಿ ಹೊಡೆಯೋದಕ್ಕೋಸ್ಕರ ಕಾಂಗ್ರೆಸ್ ಸರ್ಕಾರ ಇರೋ ರಾಜ್ಯದಲ್ಲಿ.
ಇದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ
ಯಾವಾಗ ಬೈ ಬೆಳಗ್ಗೆ ಬಂದಿದ್ದೆ ಯಾವಾಗ ಬೆಳಕಿಗೆ ಬಂದಿದ್ದೆ ಯಾವಾಗ ರೀ?
ಬಿಜೆಪಿ ಸರ್ಕಾರ
ಇವತ್ತು ಪತ್ರ ಓದಿದ್ದಾರೆ ನೀವು ನಾನು.
ಕರೆಕ್ಟು.
ನಿಮಗೆ ಗೊತ್ತಾದ ತಕ್ಷಣ ಸಂಬಂಧಪಟ್ಟರ ಬಗ್ಗೆ ಆ್ಯಕ್ಷನ್ ತಗೊಳ್ಳಿ, ಯಾರಾದಾಗಲಿ. ಅವನಾಲೆ ಬುದ್ಧಿವಂತ ಕಾಂಗ್ರೆಸ್ ಸೇರ್ಕೊಂಡ್ಬಿಟ್ಟ, ಅಲ್ಲಿ ಅಲ್ಲಿ ರಕ್ಷಣೆ ಸಿಗತ್ತೆ ನನಗೆ ಅಂತ. ನಾನು ಬಿ ಜೆ ಪಿಯವ್ರ ಬ ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಕಳು ಅಂತ ನಾನು ಹೇಳ್ತಿಲ್ಲ. ಯಾರೇ ಲೂಟಿ ಮಾಡಿದ್ರು ಕೂಡ ಲೂಟಿಕೋರನೇ ಅವನು. ಅವ್ರ ಬಗ್ಗೆ ಇಮ್ಮಿಡಿಯೇಟ್ ತನಿಖೆ ಮಾಡಿ ಅವನ್ನ ಅರೆಸ್ಟ್ ಮಾಡಿ ಅವ್ರ ಬಗ್ಗೆ ಕ್ರಮ ತಗೊಳೋದು ಒಂದು. ಎರಡನೇದು, MUDA ಹಗರಣ ಹೊರಗೆ ಬಂದಿದ್ದಕ್ಕೋಸ್ಕರ ಮೈಸೂರಿಂದು ಒಂದು ಇನ್ನೂರ ಐವತ್ತೆರಡು ಎಕರೆ ಹತ್ತು ಗುಂಟೆ ಬಂದಿದೆ ಹೊರಗಡೆ. ಉಳಿದಂಥ ನಗರ ಪ್ರಾಧಿಕಾರದಲ್ಲಿ ಕತೆ ಏನು? ಇಡೀ ರಾಜ್ಯದಲ್ಲಿ ಏನೇನಾಗಿದೆ ಗೊತ್ತಿಲ್ಲ. ಅದಕ್ಕೋಸ್ಕರ ರಾಜ್ಯದ ಎಲ್ಲ ನಗರಾಭಿವೃದ್ಧಿ ಪ್ರಾಧಿಕಾರದ ಬಗ್ಗೆ ಇದ್ರ ಬಗ್ಗೆ ತನಿಖೆ ಆಗಬೇಕು. ಇಲ್ಲ ಅಂದರೆ ಅದು ಬರೀ ಮೈಸೂರಿಗೆ ಸೀಮಿತ ಆಗಿಬಿಡುತ್ತೆ. ಇನ್ನು ಯಾವ್ಯಾವ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಎಷ್ಟು ಲೂಟಿಯಾಗಿದೆಯೋ. ಅದಕ್ಕೋಸ್ಕರ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ನಗರಾಭಿವೃದ್ಧಿ ಸಚಿವರಿಗೆ ಒತ್ತಾಯ ಮಾಡ್ತೀನಿ, ಎಲ್ಲ ರಾಜ್ಯದ ಎಲ್ಲ ನಗರಾಭಿವೃದ್ಧಿ ಪ್ರಾಧಿಕಾರದ ಬಗ್ಗೆ ಸರಿಯಾದ ತನಿಖೆ ಆಗಬೇಕು, ತಪ್ಪಿತಸ್ಥರ ಬಗ್ಗೆ ಕ್ರಮ ತಗೋಬೇಕು. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯನವರು ಹಣೆಗೆ ಕುಂಕುಮನೇ ಹಚ್ಕೋತಿರ್ಲಿಲ್ಲ. ತಲೆ ಮೇಲೆ ಯಾರು ಕೂಡ ಕೇಸರಿ ಪೇಟ ಕಟ್ಟೋದು ತೆಗೆದು ಬಿಸಾಕೋರು. ಪಾಪ ಇದ್ದಕ್ಕಿದ್ದಂಗೆ ಚಾಮುಂಡೇಶ್ವರಿ ಬಗ್ಗೆ ಭಕ್ತಿ ಬಂದಿದೆ.
ಮೈಲಾರಕ್ಕೆ ಹೋಗಿ ಅಲ್ಲಿ ಪೂಜೆ ಸಲ್ಲಿಸ್ತಾ ಇದ್ದಾರೆ. ನಾನು ಖಂಡಿತ ಟೀಕೆ ಮಾಡ್ತಿಲ್ಲ, ಇದನ್ನು ಸ್ವಾಗತ ಮಾಡ್ತೇನೆ. ಭಾರತದಲ್ಲಿರೋಂಥ ಎಲ್ಲ ಹಿಂದೂಗಳು ಕೂಡ ಹಿಂದೂಗಳೇ, ದೇವ್ರ ಪೂಜೆ ಮಾಡೋರೆ, ಗೌರವ ಕೊಡೋರೆ. ಮನಸ್ಸಿನಲ್ಲಿರುತ್ತೆ ದೇವ್ರ ಭಕ್ತಿ. ನಾಟಕೀಯವಾಗಿ ಮುಸಲ್ಮಾನರ ಸಂತೃಪ್ತಿ ಪಡಿಸೋದಕ್ಕೋಸ್ಕರ ಮುಸಲ್ಮಾನರ ಟೋಪಿ ಹಾಕ್ಕೊಳ್ಳೋದು, ಮುಸಲ್ಮಾನರ ಪರ ಪರವಾಗಿ ಹೇಳಿಕೆಗಳು ಕೊಡೋದು, ಮುಸಲ್ಮಾನರ ಪರವಾಗಿ ಆದೇಶಗಳು ಹೊರಡಿಸೋದು, ಯಾಕೆ? ಕುರ್ಚಿಗೋಸ್ಕರ. ಬಹಳ ದಿನ ನಡೆಯಲ್ಲ ಈ ಬದುಕು. ಮುಂಚೆ ಹಿಂದೆ ದೇವೇಗೌಡರು ಮಾಡಿದ್ರು, ನಾನು ಮುಂದಿನ ಜನ್ಮದಲ್ಲಿ ಹುಟ್ಟಿದ್ರೆ ಮುಸಲ್ಮಾನಾಗಿ ಹುಟ್ಟುತ್ತೀನಿ ಅಂತ. ಮಾನ್ಯ ಸಿದ್ದರಾಮಯ್ಯನವರು ಪೂರ್ಣ ಮುಸಲ್ಮಾನರಿಗೇನೆ ಸರೆಂಡರ್ ಆಗಿಬಿಟ್ಟಿದ್ರು. ಅವ್ರ ಸರ್ಕಾರ ಬಂದಿದ್ದೇನೆ ಮುಸಲ್ಮಾನರಿಂದ ತಂದು ಹೇಳಿಕೆಗಳು ಬಂದವು. ಭಗವಂತನ ದಯದಿಂದ ಅವ್ರ ತೊಂದರೆಯಿಂದ ಹೊರಗೆ ಬರಲಿ ಅಂತ ಮುಂಚೆನೇ ಹೇಳಿದ್ದೀನಿ. ಆ ದೇವರವ್ರು ಕಾಪಾಡ್ತಾ ಇದ್ದಾನೆ ಅಂತ ಅವ್ರು ಅಂದ್ಕೊಂಡಿದ್ದಾರೆ, ಕಾಪಾಡಬಹುದು, ನನಗೆ ಗೊತ್ತಿಲ್ಲ. ಚಾಮುಂಡಿ ಹತ್ರ ಎರಡೆರಡು ಸರಿ ಹೋಗ್ಬಿಟ್ಟು ಬಂದಿದ್ದಾರೆ, ದೇವ್ರ ಗುಡ್ಡಕ್ಕೆ ಹೋಗ್ಯಾರೆ, ಮೈಲಾರಕ್ಕೆ ಹೋಗಿ ಬ ನಮಸ್ಕಾರ ಮಾಡ್ಕೊಂಡು ಬಂದಿದ್ದಾರೆ. ಆ ದೇವ್ರು ಅವ್ರನ್ನ ಕಾಪಾಡಲಿ, ನಾನು ಬೇಡ ಅನ್ನಲ್ಲ. ಆದರೆ ಕೃತಕತೆ ತೋರಿಸ್ತಿದ್ದಾರಲ್ಲ ಮುಸಲ್ಮಾನರ ಸಂತೃಪ್ತಿ ಪಡಿಸೋದಕ್ಕೆ, ಇದು ನೀವು ಜಾತ್ಯತೀತ ಅಂತ ಹೇಳ್ಕೊಳಕ್ಕೆ ನಿಮ್ಗೆ ಅಧಿಕಾರ ಇಲ್ಲ. ಸ್ಪಷ್ಟವಾಗಿ ಹೇಳಿ, ನಾನು ಹಿಂದೂ ಧಾರ್ಮಿಕ ವಿಚಾರದಲ್ಲಿ ದೇವ್ರು ನಂಬ್ತೇನೆ, ಹಾಗಾಗಿ ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ, ಸಂತೋಷ. ಪಿ ಯಾರೋ ಹಣ ಇಟ್ಟು ತಿಲ್ಕ ಇಟ್ಟರೆ ಟಿ ವಿನಲ್ಲಿ ಪೇಪರಲ್ಲಿ ಫೋಟೋ ಬರುತ್ತೆ ಅಂತ ಅಂದ್ಕೊಂಡು ತ ಸರಿಸಿದ್ರೆ ಅವಾಗ ಯಾಕೆ ದೇವ್ರ ಬಗ್ಗೆ ನಿಮಗೆ ಗೌರವ ಬರಲಿಲ್ಲ? ಕೇಸರಿ ಪೇಟ ಕಟ್ತಿದ್ದಂಗೆ ಮೈ ಮೇಲೆ ಹುಲಿ ಬಂದು ಅಂತ ಆಟ ಆಡ್ತಿದ್ರಿ. ಅವೆಲ್ಲ ನಾಟಕ.
ದೇವ್ರ ಮೇಲೆ ನಂಬಿಕೆ ಇದೆ ಅಂತ ಹೇಳಿದ್ದಾರೆ ಸರ್, ಇಲ್ಲ ಅಂತ ಎಲ್ಲೂ ಹೇಳಿಲ್ಲ.
ಈ ಮತ್ತೆ ಕುಂಕುಮ ಯಾಕೆ ಬೇಡ ಅಂದ್ರಿ, ಕೇಸರಿ ಯಾಕೆ ಬೇಡ ಅಂದ್ರಿ? ನಾಟಕ ಅದೇ ನಾನು ಹೇಳ್ತಿರೋದು. ನಾ ಅಲ್ಲೊಂದು ಸರಿ ಅಲ್ಲೊಂಥರ ಇಲ್ಲೊಂಥರ ಬೇಡ. Hinduthva ಸಿದ್ದರಾಮಯ್ಯನವ್ರ ಹತ್ರ ಇದೆ, Hinduthva ದೇವೇಗೌಡರ ಕುಟುಂಬಕ್ಕೂ ಇದೆ, Hinduthva ನಮ್ಮ ಎಲ್ಲ ನಾಯಕರಿಗೂ ಇದೆ, ಯಡಿಯೂರಪ್ಪ ಸೇರಿ ನಮ್ಮೆಲ್ರಿಗೂ ಇದೆ. ಬಹಿರಂಗ ಹೇಳ್ಕೊಂಡಾಗ ಯಾಕೆ ನಾಟಕ ಮಾಡ್ತೀರಿ? ಕೃಷ್ಣನ ಮಠಕ್ಕೆ ಹೋಗಲ್ಲ, ಯಾಕೆ ಹೋಗಲ್ಲ ಉಡುಪಿಗೆ? ನಾನು ಅದಕ್ಕೆ ಹೇಳ್ತೀನಲ್ಲ, ಈ ನಾಟಕಗಳಿದೆಯಲ್ಲ, ಇದು ಸಂಕಟ ಬಂದಾಗ ವೆಂಕಟರಮಣ ಆಗಬಾರ್ದು. ನಾನು ಅದಕ್ಕೋಸ್ಕರ ಹೇಳಿದೆ, Hinduthva ಪ್ರತಿಯೊಬ್ಬ ವ್ಯಕ್ತಿಗೂ ಇರುತ್ತೆ, ದೈವಭಕ್ತಿ ಇದ್ದೇ ಇದೆ. Congress, B J P, J D S ಅಷ್ಟೇ ಅಲ್ಲ.